ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಇಲ್ಲಿ ಝಾನ್ಸಿಗೆ ಎಲ್ಲ ಸತ್ಯಗಳು ಕೂಡ ಗೊತ್ತಾಗಿದೆ. ಹಳಿ ನೆನಪು ವಾಪಸ್ ಬರ್ತದೆ. ರಾಘುನ ಮಾಸ್ಕ್ ಮ್ಯಾನ್ ನನ್ನ ಪ್ರೇಮಿ ಅನ್ನೋದು ಗೊತ್ತಾಗಿದೆ. ಅತ್ತ ಕಡೆ ಕೊನೆಗೂ ಝಾನ್ಸಿ ಕಣ್ಮುಂದೆ ಅಮ್ಮ ಪ್ರತ್ಯಕ್ಷವಾಗಿದ್ದಾರೆ. ಏನಾಯ್ತು, ಏನ್ ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ಝಾನ್ಸಿಯನ್ನು ಆಫೀಸ್ಗೆ ಕರ್ಕೊಂಡು ಬಂದಾಗ ಪ್ರಣವ್ನನ್ನ ನೋಡ್ತಾರೆ. ಪ್ರಣವ್ನನ್ನ ನೋಡಿದೆ ಅವ್ರಿಗೆ ಆಶ್ಚರ್ಯ ಆಗತ್ತೆ, ಪ್ರಣವ್ ಯಾಕೆ ಇಲ್ಲಿ ಕಾರ್ ನಿಲ್ಸ್ಕೊಂಡು ನಿಂತಿದ್ದಾನೆ ಅಂತ. ಇತ್ತ ಕಡೆ ಪ್ರಣವ್ ಹೊರಗಡೆ ಇರ್ತಾನೆ. ಇಲ್ಲಿ ಝಾನ್ಸಿ ಇನ್ನೇನು ಒಳಗಡೆ ಬಂದ್ಲು ಅನ್ಕೊಳ್ಳುವಷ್ಟರಲ್ಲಿ ಅಲ್ಲಿಂದ ಅವರ ತಾಯಿ ಸುಮಿತ್ರಾ ಅವರು ಎಸ್ಕೇಪ್ ಆಗ್ತಾರೆ. Because ಅಲ್ಲಿ ಆ, ತುಳಸಿ ಕಡೆಯವ್ರು ಬಂದಿದ್ದಾರೆ ಸುನಾಮಿ ಅಂತ ಹೇಳಿ ಅವರು ಎಸ್ಕೇಪ್ ಆಗ್ತಿದ್ದಾಗೆ ಅವರ ಹಿಂದೆ ಬಂದಂತ, ಅವರು ಹುಡ್ಕೊಂಡು ಬಂದಂತ ಸುನಾಮಿ ಕೂಡ ಅಲ್ಲಿಂದ ಅವರನ್ನ ಫಾಲೋ ಮಾಡಿಕೊಂಡು ಚೀಸ್ ಮಾಡ್ತಿದ್ದಾರೆ. ಇದರ ನಡುವೆ ಪ್ರಣವ್ ಸುಮಿತ್ರಾ ಓಡ್ತಿರುವುದನ್ನ ನೋಡಿದೆ ಅವರನ್ನ ಹಿಂಬಾಲಿಸ್ಕೊಂಡು ಚೀಸ್ ಮಾಡ್ತಾರೆ. ಪ್ರಣವ್ ಬರ್ತಿರುವುದನ್ನ ನೋಡಿ ಮತ್ತು ಇನ್ನೊಂದು ಕಡೆ ಓಡೋಕೆ ಶುರು ಮಾಡ್ಕೋತಾರೆ ಸುಮಿತ್ರಾ ಅವರು. ಕೊನೆಗೂ ಕೂಡ ಪ್ರಣವ್ ಸುಮಿತ್ರಾನ ಲಾಕ್ ಮಾಡ್ತಾರೆ. ಇಲ್ಲಿ ಸುಮಿತ್ರಾ ಅವರು ಬಿಡು ಬಿಡು ಅಂತ ಹೇಳಿದ್ರು ಕೂಡ ಯಾವುದೇ ಕಾರಣಕ್ಕೂ ನಿನ್ನ ಬಿಡುವುದಿಲ್ಲ. ಯಾಕೆ ನಿನ್ನ ಮಗಳ ಹತ್ರ ಹೋಗಿದೆ, ಎಲ್ಲಾ ವಿಷಯನೂ ಹೇಳಿ ನಮ್ಮಮ್ಮನ ಜೈಲಿಗೆ ಕಳಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ಯಾ, ನಿನ್ಗೇನ್ ಮಾಡ್ತೀನಿ ಗತಿ ಅಂತ ನೋಡ್ತಾ ಇರು ಅಂತ ಹೇಳಿ ಸುನಾಮಿಗೆ ಕಾಲ್ ಮಾಡ್ತಾರೆ. ನಾನು ಇವಳನ್ನ ಇಲ್ಲಿ ಲಾಕ್ ಮಾಡಿದ್ದೀನಿ, ಇಲ್ಲಿ ಇಟ್ಟಿರ್ತೀನಿ, ನೀವು ಬಂದು ಕರ್ಕೊಂಡು ಹೋಗಿ ಗೋಡೌನ್ಗೆ ಹಾಕಿ ಅಂತ ಹೇಳ್ತಾರೆ. ಆತ ಕಡೆ ಯಾರಿಗೂ ಕಾಣ್ತಿರೋ ಜಾಗದಲ್ಲಿ ಸುಮಿತ್ರಾ ಅವರನ್ನ ಬಂಧಿಸಿ ಪ್ರಣವ್ ತುಳಸಿಗೆ ಕಾಲ್ ಮಾಡ್ತಾರೆ. ತುಳಸಿ ಅವರು ಏನಾಯ್ತು ಪ್ರಣವ್, ಸುಮಿತ್ರಾ ಅಲ್ಲಿ ಸಿಕ್ಕಿದ್ಲಾ ಅಂದಾಗ ಏನಾಯ್ತು ಅಂತ ಕೇಳ್ತಿದ್ಯಲ್ಲಮ್ಮ, ನಾನೇನಾದ್ರೂ ಇಲ್ಲಿಗೆ ಬರ್ದೇ ಇದ್ದಿದ್ರೆ ಇಷ್ಟೊತ್ತು ಆಲ್ರೆಡಿ ಝಾನ್ಸಿನ ಭೇಟಿ ಮಾಡಿ ಎಲ್ಲ ವಿಷಯ ಹೇಳಿರ್ತಿದ್ರು ಅಂತ ಹೇಳ್ತಾರೆ. ಈಗೇನಾಯ್ತು ವಿಶ್ವ ಅಂತ ಹೇಳಿ ತುಳಸಿ ಅವರು ಕೇಳೋದಕ್ಕೆ ಏನಿಲ್ಲ ಅಮ್ಮ, ಆಕೆಯನ್ನ ನಾನು ಲಾಕ್ ಮಾಡಿದ್ದೇನೆ, ಸುನಾಮಿಗೂ ಕೂಡ ಕಾಲ್ ಮಾಡಿ ಎತ್ತಾಕೊಂಡು ಗೋಡೌನ್ಗೆ ಹೋಗಿ ಅಂತ ಹೇಳಿದ್ದೇನೆ, ನೀನು ಕೂಡ ಗೋಡೌನ್ಗೆ ಬಂದ್ಬಿಡು ಅಂತ ಹೇಳ್ತಾರೆ. ಅತ್ತ ಕಡೆ ಝಾನ್ಸಿ ಕಂಪ್ನಿ ಒಳಗಡೆ ಹೋಗ್ತಿದ್ದಾಗೆ ಮೇಡಮ್ ನಿಮ್ಮನ್ನ ನೋಡೋದಕ್ಕೆ ಅಂತ ಯಾವ್ದೋ ಲೇಡಿ ಬಂದಿದ್ರು ಮೇಡಮ್, ಆದ್ರೆ ನೀವು ಬರ್ತಿದ್ದಾಗೇನೆ ಅವರು ಅಲ್ಲಿಂದ ಹೊರಟೋಗ್ಬಿಟ್ರು. ಅದಕ್ಕೆ ಕಾರಣ ಇನ್ಯಾರು ಇಬ್ರು ನಿಮ್ಮನ್ನ ಭೇಟಿ ಮಾಡ್ಬೇಕು, ಮೀಟಿಂಗ್ ಇದೆ ಅಂತ ಬಂದಿದ್ರು. ಇವ್ರು ಬರೋಕು ಅವ್ರು ಬರೋಕು ಒಂದೇ ಆಯ್ತು. ಜೊತೆಗೆ ಅವರು ಓಡೋಗೋದಕ್ಕೂ ಕೂಡ ಕಾರಣ ಇವರೇ ಆಗಿದ್ರು. ಯಾಕಂದ್ರೆ ಅವರು ಓಡ್ತಿದ್ದಾಗೆ ಇವರು ಕೂಡ ಅವರನ್ನ ಚೇಸ್ ಮಾಡ್ಕೊಂಡು ಹೋದ್ರು. ಇದನ್ನೆಲ್ಲ ನೋಡ್ತಿದ್ರೆ ಏನೋ ಆಗಿದೆ, ಆ ಲೇಡಿಗೂ ಏನೋ ಸಂಬಂಧ ಇದೆ ಅಂತ ಅನ್ನಿಸ್ತದೆ ಅಂತ ಹೇಳೋದಕ್ಕೆ ಆ ಲೇಡಿ ಯಾರಿರ್ಬೋದು, ಆಕೆ ಯಾಕೆ ನನ್ನ ಭೇಟಿ ಮಾಡೋದಕ್ಕೆ ಬಂದಿದ್ದು, ಆಕೆ ಏನಾದ್ರೂ ನಿಮ್ಗೆ ಹೇಳಿದ್ರ, ಅವ್ರ ಹೆಸರು ಹೇಳಿದ್ರ ಏನು ಅಂದಾಗ ಇಲ್ಲ ಮೇಡಮ್ ಏನು ಅಂತ ಏನೂ ಹೇಳಲಿಲ್ಲ ಅಂದಾಗ ಆ, ಸರಿ ಮೀಟಿಂಗ್ ಬಂದಿದ್ದಾರೆ ಅಂದ್ರಲ್ವಾ, ಅವರ ಹೆಸರು ಅಡ್ರೆಸ್ ಎಲ್ಲವನ್ನ ಕೂಡ ತಗೊಂಡ್ರ ಅಂದಾಗ ಇಲ್ಲ ಮೇಡಮ್ ಅದನ್ನ ಕೂಡ ತಗೊಳ್ಳಿಲ್ಲ ನಾವು ಅಂತ ಸೆಕ್ಯೂರಿಟಿ ಹೇಳ್ತಾರೆ. ಸರಿ ಆಯ್ತು, ಸಿ ಸಿ ಟಿವಿ ಫುಟೇಜ್ಲಿ ಎಲ್ಲ ಕೂಡ ರೆಕಾರ್ಡ್ ಆಗಿರತ್ತೆ, ಹೆಂಗ್ಸ್ ಯಾರು ಅನ್ನೋದು ಓಪನ್ ಮಾಡಿ ಅಂತ ಹೇಳ್ತಾರೆ. ಸಿ ಸಿ ಟಿವಿ ಫುಟೇಜ್ನ ಪ್ಲೇ ಮಾಡ್ತಾರೆ. ಎಲ್ಲಾ ಕಡೆ ಮುಖ ಮುಚ್ಕೊಂಡೇ ಇದ್ದಾರೆ ಸುಮಿತ್ರಾ ಅವರು. ಅವರು ವಾಶ್ರೂಮ್ಗೆ ಹೋಗಿದ್ರು ಅಂತ ಹೇಳಿದ್ರಲ್ವಾ, ಎಂಟ್ರೆನ್ಸ್ ಅಲ್ಲಿ ಸಿ ಸಿ ಟಿವಿ ಕ್ಯಾಮ್ರಾ ಇದೆ ಅಲ್ಲ, ಅದನ್ನ ಪ್ಲೇ ಮಾಡಿ ಅಂತ ಹೇಳ್ತಾರೆ. ಬಟ್ ಅಲ್ಲೂ ಕೂಡ ಕವರ್ ಮಾಡ್ಕೊಂಡೇ ಹೋಗಿರ್ತಾರೆ. ಯಾರಿರ್ಬೋದು, ಈಕೆ ಯಾಕೆ ಮುಖ ಕವರ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಝಾನ್ಸಿಗೆ ಅನ್ಸೋಕೆ ಶುರು ಆಗತ್ತ.
ತದನಂತರ ಅದು ಯಾರು ಮೀಟಿಂಗಿಗೆ ಬಂದಿದ್ದಾರೆ ಅಂತ ಹೇಳಿದ್ರಲ್ವಾ, ಅವ್ರ ಫುಟೇಜನ್ನ ತೋರಿಸಿ ಅಂತಾರೆ. ಅವ್ರನ್ನ ನೋಡಿದ್ದೆ ಇವ್ರು ಯಾರು ಅನ್ನೋದೇ ಗೊತ್ತಿಲ್ಲ. ನಾನು ಒಂದಿನ ಇವ್ರನ್ನ ಮಾತು ಆಡ್ಸಿಲ್ಲ, ಭೇಟಿನೂ ಮಾಡಿಲ್ಲ. ಯಾರಿರ್ಬೋದು ಇವರು? ನಿಜಕ್ಕೂ ಇಲ್ಲಿ ಏನೋ ನಡೀತಿದೆ ನನಗೆ ಗೊತ್ತಿಲ್ದಾಗೆ ಅಂತ ಝಾನ್ಸಿ ಅನ್ಕೋತಾರೆ. ತದನಂತರ ಇಲ್ಲಿ ಪ್ರಣವ್ ಅಮ್ಮ ಒಂದು ಎಡ್ವರ್ಟ್ ಆಗ್ಬಿಟ್ಟಿದೆ ಅಂತ ಹೇಳಿದಾಗ ಏನಾಯ್ತು ಏನು ಅಂತ ಹೇಳಿ ತುಳಸಿ ಅವ್ರು ಕೇಳ್ತಿದ್ದಾರೆ. ಅಲ್ಲಿ C C T V footage ಇರುತ್ತೆ ಅಲ್ಲ, ಝಾನ್ಸಿ ಏನಾದರೂ ಓಪನ್ ಮಾಡಿ ನೋಡ್ಬಿಟ್ರೆ, ಯಾಕಂದ್ರೆ ಮಾಸ್ಕ್ ಕೂಡ ಹಾಕೊಂಡಿರ್ಲಿಲ್ಲ ಸುನಾಮಿ ಕೂಡ, ಮತ್ತೆ ಈ ಸುಮಿತ್ರಾ ಕೂಡ ಮಾಸ್ಕ್ ಹಾಕೊಂಡಿರ್ಲಿಲ್ಲ ಅಂದಾಗ ಅಯ್ಯೋ C C T V footage ನೋಡಿದ್ರೆ ಮುಗೀತು ನಮ್ಮ ಕತೆ, ಏನಪ್ಪಾ ಮಾಡೋದು ಅಂತ ತುಳಸಿ ಅವರು ಆಘಾತಗೊಳ್ತಿದ್ದಾರೆ. ಬಟ್ ಆ ರೀತಿ ಏನೂ ಆಗಲ್ಲ, because ಯಾರ ಸುಳಿವು ಕೂಡ ಅಲ್ಲಿ ಝಾನ್ಸಿಗೆ ಸಿಕ್ಕಿಲ್ಲ. ಬಟ್ ಮನಸ್ಸು ಒಂದ್ ರೀತಿ ಕಾತರಿಸ್ತದೆ, ಯಾರಿರ್ಬೋದು ಆ ಹೆಂಗಸು, ಆ ಹೆಂಗಸಿನ ಬಗ್ಗೆ ನಾನು ಯಾಕೆ ಇಷ್ಟು ಯೋಚನೆ ಮಾಡ್ತಿದ್ದೀನಿ, ಸಣ್ಣ ಸಣ್ಣ ವಿಷಯಗಳನ್ನ ನಾನು ಯಾಕೆ ಇಷ್ಟು ಕಾಳಜಿ ಮಾಡ್ತಿದ್ದೀನಿ, ಗೊತ್ತಾಗ್ತಾನೆ ಇಲ್ವಲ್ಲ ಅಂತ ಝಾನ್ಸಿ ಕನ್ಫ್ಯೂಷನ್ ಆಗಿದ್ದಾಳೆ. ಇತ್ತ ಕಡೆ ರಾಘು ಕೂಡ ರಾಯ್ ಜೊತೆ ಅದನ್ನೇ ಮಾತಾಡ್ತಿದ್ದಾರೆ. ಪ್ರಣವ್ ಯಾಕೆ ಇಲ್ಲಿಗೆ ಬಂದ, ನಿಜಕ್ಕೂ ನನ್ಗೆ ಅರ್ಥ ಆಗ್ತಿಲ್ಲ. ಜೊತೆಗೆ ಅದು ಯಾವ್ದೋ ಹೆಂಗ್ಸ್ ಬಂದಿದ್ದಾರೆ, ಅವರನ್ನ ಹುಡ್ಕೊಂಡು ಇನ್ಯಾರೋ ಇಬ್ರು ಬರ್ತಾರೆ, ಅವ್ರು ಓಡ್ ಹೋಗೋದಂತೆ, ಇವ್ರು ಚೀಸ್ ಮಾಡ್ಕೊಂಡು ಹೋಗೋದಂತೆ, ಅಲ್ಲಿ ಪ್ರಣವ್ ಕಾರ್ ನಿಂತಿರುವುದಂತ. ಇದನ್ನೆಲ್ಲ ನೋಡ್ತಿದ್ರೆ ಯಾಕೋ ಇಂಟರ್ ಕನೆಕ್ಷನ್ಸ್ ಅಂತ ಅನ್ನಿಸ್ತಾ ಇದೆ. ಒಂದ್ ಒಂದ್ ಲಿಂಕ್ ಮಾಡ್ಕೊಂಡು ಹೋದ್ರೆ ಖಂಡಿತ ಇದ್ರ ಮೂಲ ಯಾವುದು ಅಂತಾನೆ ಗೊತ್ತಾಗುತ್ತೆ. ಇದ್ರ ಹಿಂದೆ ಬೇರೆ ಏನೋ ಮಸ್ಲತ್ತು ಅಡಗಿದೆ ಅನಿಸ್ತದೆ ಅಂತ ರಾಘು ಹೇಳ್ತಾರೆ. ಈ ಕಡೆ ರಾಯ್ ಕೂಡ ಹೌದು ಸರ್, ನಾನು ಹೊರಗಡೆ ಬಂದ್ಮೇಲೆ ಆ ತುಳಸಿ ಮೇಡಮ್ ಮತ್ತೆ ಪ್ರಣವ್ ಇಬ್ರು ಕೂಡ ಬಂದಿದ್ದೆ ನನ್ನ ಹತ್ರ ಬಂದು ನಿನಗೆ ತುಂಬಾ thanks, ನೀನು ಪ್ರಣವ್ ಚಿತ್ರವನ್ನ ಬಿಡ್ಸೋಕೆ ಹೇಳೋದಕ್ಕೆ ಅಂತೆಲ್ಲ ಮಾತಾಡಿದ್ರು. ನನ್ಗೆ ಅರ್ಥನೇ ಆಗ್ತಿಲ್ಲ. ನಾನು ಹೇಳಿದ್ ನಿಮ್ ಚಿತ್ರ, ಆ ವ್ಯಕ್ತಿ ಹೇಗ್ ಪ್ರಣವ್ ಚಿತ್ರ ಬಿಟ್ಟ, ಅವ್ರು ಬಂದು ನನ್ನ ಹತ್ರ ಯಾಕೆ ಆ ರೀತಿ ಮಾತಾಡಿದ್ರು, ಯಾವ್ದೊಂದು ಕೂಡ ನನಗೆ ಗೊತ್ತಾಗ್ತಾನೆ ಇಲ್ಲ ಅಂತ ಹೇಳಿ ರಾಯ್ ಹೇಳ್ತಾರೆ. ಇದಕ್ಕೆಲ್ಲ ರಾಘು ಸರ್ ಆ ರೇಖಾಚಿತ್ರದ ಗುರುಗಳನ್ನ ಕೇಳಿದ್ರೆ ಖಂಡಿತವಾಗ್ಲೂ ನಮ್ಗೆ ಉತ್ತರ ಸಿಗುತ್ತೆ ಅಂದಾಗ ಹೌದು, ಅದನ್ನೆಲ್ಲ ತಿಳ್ಕೊಬೇಕು ಅಂದ್ರೆ ರೇಖಾಚಿತ್ರದ ಗುರುಗಳನ್ನ ಭೇಟಿ ಮಾಡ್ಲೇಬೇಕು ಅಂತ ಹೇಳಿ ರಾಘು ಅನ್ಕೋತಾರೆ. ಇತ್ತ ಕಡೆ ಪಲ್ಲವಿನ ಮಂಜುಳವರು ಹೇಗಿದೆಯಾ ಎನ್ನುವಂತ ವಿಚಾರ ಮಾಡ್ತಿದ್ದಾರೆ. ಇಲ್ಲಿ ಪಲ್ಲವಿ, ಅಮ್ಮ ನೀನ್ ಇಷ್ಟೆಲ್ಲ ಕೆಲಸ ಮಾಡ್ತಿದ್ಯಾ, ನಮ್ಮ ಮನೇಲಿ ಒಂದ್ ಕೆಲಸ ಕೂಡ ನನ್ನಿಂದ ಮಾಡಿಸೋದಿಲ್ಲ ಗೊತ್ತಾ, ಎಷ್ಟ್ ಚಂದ ನೋಡ್ಕೋತಾರೆ ಗೊತ್ತಾ ಅಂತ ಪಲ್ಲವಿ ಹೇಳ್ತಿದ್ರೆ ಈ ಕಡೆ ಮಂಜುಳಮ್ಮಂಗೆ ಗೊತ್ತಾಗ್ಬಿಡತ್ತ ತನ್ನ ಮಗಳು ಸುಳ್ಳು ಹೇಳ್ತಿದ್ದಾಳಂತ. ಯಾಕೆ ಸುಳ್ಳು ಹೇಳ್ತಿದ್ಯಾ ಮಗ್ಳೆ, ನನ್ನ ಹತ್ರ ಸುಳ್ಳು ಹೇಳ್ಬೇಡ, ನನಗೆ ಗೊತ್ತಿದೆ ನಿನ್ ಮನ್ಸಲ್ಲಿ ಏನೋ ಕಷ್ಟ ಇದೆ ಅಂತ ಹೇಳು ಅಂದಾಗ, ಇಲ್ಲಮ್ಮ ನೀನ್ ಯಾಕೆ ಆ ರೀತಿ ಅನ್ಕೋತಿದ್ಯಾ ಅಂತ ಪಲ್ಲವಿ ಹೇಳೋದಕ್ಕೆ, ಇಲ್ಲ ಮಗ್ಳೆ ನೀನ್ ಏನೇ ಹೇಳ್ತಿರ್ಬೋದು, ಆದ್ರೆ ನಿನ್ನ ಕಣ್ಗಳು ಮಾತ್ರ ನಿನ್ ಕಷ್ಟದಲ್ಲಿದೆ ಅನ್ನೋದನ್ನ ಸಾರಿ ಸಾರಿ ಹೇಳ್ತದೆ. ನೀನು ಮಾತಲ್ಲಿ ಅದನ್ನ ಮುಚ್ಚಿಡ್ಬೋದು, ಬಟ್ ಕಣ್ಗಳಲ್ಲಿ ಮುಚ್ಚಿಡೋದಕ್ಕೆ ಸಾಧ್ಯ ಇಲ್ಲ. ನಾನ್ ನಿನ್ ತಾಯಿ, ನನ್ನ ಮಗಳು ಕಷ್ಟದಲ್ಲಿರೋದು ನನಗೆ ಗೊತ್ತಾಗೋದಿಲ್ವಾ ಅಂತ ಹೇಳಿದಾಗ, ಹೌದು ಅಮ್ಮ, ನಾನು ಇಲ್ಲಿಗೆ ಬಂದಿರೋದಕ್ಕೆ ಕಾರಣನೇ ಬೇರೆ ಇದೆ ಅಂತ ಹೇಳಿ ಬ್ಯಾಗಲ್ಲಿ ಒಂದು ಗಂಟಿದೆ ತಗೊಂಡ್ ಬಾ ಅಂತ ಹೇಳ್ತಾರೆ. ಯಾಕೆ ಈ ಒಡವೆಗಳೆಲ್ಲ ತಂದಿದ್ಯಾ ನೀನು ಅಂದಾಗ, ಅದು ಯಾವುದು ನಿಜವಾದ ಒಡವೆಗಳಲ್ಲ ಅಮ್ಮ, ರೋಲ್ ಗೋಲ್ಡ್, ಅದೇ ಕಾರಣಕ್ಕೆ ನನ್ನನ್ನು ಒಡವೆ ತರೋ ತಂಗ ಮನೆಗೆ ಬರಬೇಡ ಅಂತ ಹೇಳಿ ಹೊರಗಡೆ ಕಳ್ಸಿದಾರಮ್ಮ ಅಂತ ಹೇಳಿ ಪಲ್ಲವಿ ಹೇಳಿದಾಗ ಅದೆಲ್ಲ ಹೇಗಾಗಕ್ಕೆ ಸಾಧ್ಯ ಆಗುತ್ತೆ, ಅದೆಲ್ಲ ಒರಿಜಿನಲ್ ಗೋಲ್ಡ್ ಅಂತ ಹೇಳಿ ಮಂಜುಳ್ ಅವರು ಹೇಳ್ತಾರೆ, ಇಲ್ಲ ಅಮ್ಮ, ನೀನೇ ಬೇರೆ ಯಾವುದಾದ್ರೂ ಕಾರಣಕ್ಕೆ ಈ ರೀತಿ ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಏನಾದರೂ ಮಾಡಿಬಿಟ್ಟಿದ್ಯಾ ಅಂತ ಹೇಳಿ ಪಲ್ಲವಿ ಕೇಳಿದಕ್ಕೆ, ಏನೇ ಮಾತಾಡ್ತಿದ್ಯಾ, ಮಗಳ ಬದುಕಲ್ಲಿ ಆಟ ಆಡ್ತೀನ ನಾನು? ಆಗ ರಾಗು ದುಡ್ಡಲ್ವ, ಎಷ್ಟು ಬೇಕಿದ್ರೂ ಖರ್ಚು ಮಾಡೋಣ ಅನ್ಕೊಂಡಿದ್ದೆ, ಚೆನ್ನಾಗಿ ನಿನಗೆ ಒಡವೆ ಮಾಡಿಸ್ದೆ. ಆದರೆ ಇವತ್ತು ನೋಡಿದ್ರೆ ನೀನು ನನ್ನ ಮೇಲೆ ಡೌಟ್ ಪಡ್ತಿದ್ಯಲ್ಲ ಅಂದಾಗ, ಇಲ್ಲ ಅಮ್ಮ, ಅಣ್ಣ ಯಾವತ್ತೂ ಮೋಸ ಮಾಡೋನಲ್ಲ, ನೀನೇನಾದರೂ ಬೇರೆ ಉದ್ದೇಶಕ್ಕೆ ಈ ರೀತಿ ಮಾತು ಮಾಡಿರ್ಬೋದು ಅನ್ನೋ ಕಾರಣಕ್ಕೆ ನಾನು ನಿನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಪಲ್ಲವಿ ಕೇಳ್ತಾರೆ. ಇಲ್ಲ ಕಡೆ, ನನ್ನ ಮಗಳ ಬದುಕನ್ನು ನಾನು ಹಾಳು ಮಾಡೋದಿಲ್ಲ, ಇಲ್ಲ ಅದೆಲ್ಲ ಒರಿಜಿನಲ್ ಒಡವೆಗಳೇ, ನನ್ನ ಹತ್ರ ಸ್ಲಿಪ್ ಇದೆ, ನಾನು ಲೆಕ್ಕಪತ್ರ ಎಲ್ಲನೂ ಕೂಡ ಇಟ್ಟಿದ್ದೀನಿ, ಬಿಲ್ ಕೂಡ ಇದೆ, ಅದನ್ನು ತಗೊಂಡೋಗಿ ನಾವು ಒರಿಜಿನಲ್ ಗೋಲ್ಡೇ ಮಾಡಿಸಿದ್ದು ಅನ್ನೋದನ್ನು ನಿಮ್ಮ ಗಂಡನ ಮನೆಯವ್ರನ್ನ ಮುಂದೆ ಸಾಬೀತು ಪಡಿಸೇ ಪಡಿಸ್ತೀನಿ, ಜೊತೆಗೆ ಇದರಿಂದ ಏನಾಗಿದೆ ಅನ್ನೋದನ್ನು ಕೂಡ ಪತ್ತೆ ಹಚ್ತೀನಿ, ಖಂಡಿತ ನನ್ನ ಮಗಳು ಬದುಕು ಹಾಳಾಗೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ನಡಿ ನಿನ್ನ ಗಂಡನ ಮನೆಗೆ, ಸತ್ಯ ಏನು ಅನ್ನೋದನ್ನು ಅವ್ರಿಗೆ ಅರಿವು ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳಿ ಮಂಜುಳ್ ಅವರು ಹೇಳ್ತಿದ್ದಾರೆ. ಇತ್ತ ಕಡೆ ಚಾನ್ಸೇ ಇಲ್ಲ, ನಾನು ಇದೇ ರೀತಿ ಮುಂದುವರಿಸ್ಕೊಂಡು ಹೋದರೆ ಖಂಡಿತ ಯಾವುದು ಸರಿ ಹೋಗೋದಿಲ್ಲ, ಮೊದಲು ನಾನು ಹಿಪ್ನೋ ಥೆರಪಿ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಡಾಕ್ಟರ್ಗೆ ಮೆಸೇಜ್ ಮಾಡ್ತಾಳೆ, ಯಾವತ್ತು ಮಾಡ್ತೀರಾ ಸರ್ ಅಂದಾಗ, ನೀವು ನಾಳೆ ಅಂದರೆ ನಾಳೆ ಅಂದಾಗ, ಸರಿ ಆಯಿತು ನಾನು ನಾಳೆ ಫ್ರೀ ಇರ್ತೀನಿ, ನಾಳೆನೇ ಮಾಡಿಬಿಡಿ ಅಂತ ಹೇಳ್ತಾರೆ. ಸರಿ ಆಯಿತು ನಾಳೆ ಬಂದ್ಬಿಡಮ್ಮ, ಆರು ಗಂಟೆ ನೀನು ಫ್ರೀ ಇರಬೇಕಾಗತ್ತೆ ಅಂದಾಗ ಸರಿ ಆಯಿತು ಅಂತ ಹೇಳ್ತಾಳೆ. ಕೊನೆಗೂ ಆಗಿದ್ದೇನು ಆಗ್ತಿರೋದೇನು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂತ ಝಾನ್ಸಿ ಮುಂದಾಗಿದ್ದಾಳೆ. ಇದರ ನಡುವೆ ಒಂದು ಮಾಸ್ಕ್ ಬಿದ್ದಿರುತ್ತೆ, ಅದನ್ನ ನೋಡಿದ್ದೆ ಝಾನ್ಸಿಗೆ ಅಚ್ಚರಿ ಆಗುತ್ತೆ. ಈ ಮಾಸ್ಕ್ ಅಲ್ಲಿ ಯಾಕೆ ಇಲ್ಲಿಗೆ ಬಂತು, ಇದು ಲವ್ ಆ ಮಾಸ್ಕ್ ಅಲ್ವಾ, ಅದೇ ವ್ಯಕ್ತಿದಲ್ವಾ ಮಾಸ್ಕ್ ಅಂತ ಹೇಳಿ ಅನ್ಸತ್ತೆ. ಹಾಗಾಗಿ ಇಲ್ಲಿ ಬೀಳ್ಸಿ ಹೋಗಿದ್ದಾನೆ ಅಂದ್ರೆ ಅವ್ನು ಇಲ್ಲಿ ಬಂದೇ ಇರ್ತಾನೆ, ಬಿದ್ದಾಗ ಅವನ ಮುಖ ಕಾಣಿಸೇ ಕಾಣಿಸುತ್ತೆ ಅಂತ ಅನ್ಕೊಂಡಿದ್ದೆ. ಆ ಒಂದು ಸಿ ಸಿ ಟಿವಿ ಫುಟೇಜ್ನ ನೋಡೋಕೆ ಝಾನ್ಸಿ ಮುಂದಾಗ್ತಿದ್ದಾಳೆ. ಈ ಕಡೆ ನಾನು ಮಾಸ್ಕ್ ಬೀಳ್ಸ್ಕೊಂಡು ಬಂದಿದ್ದೀನಿ ಅಂತ ರಾಘು ಗೊತ್ತಾಗಿದೆ, ಓಡಿ ಬರ್ತಾರೆ. ಕೊನೆಗೂ ಕೂಡ ಝಾನ್ಸಿ ಆ ಒಂದು ಸಿ ಸಿ ಟಿವಿ ಫುಟೇಜ್ ಅಲ್ಲಿ ರಾಘು ಮುಖವನ್ನ ನೋಡೇ ಬಿಡ್ತಾಳೆ. ಕೊನೆಗೂ ರಾಘುನೇ ಆ ಒಂದು ಲವ್ ಗುರು ಅನ್ನೋ ವಿಷಯ ಗೊತ್ತಾಗತ್ತೆ. ಇದರ ಜೊತೆಗೆ ಹಿಪ್ನೋಟೈ ಹಿಪ್ನೋಟೈಸ್ ಆಗ್ತಿದ್ದಾಗನೆ, ಆ ಥೆರಪಿ ತಗೋತಿದ್ದಾಗನೆ ಇಲ್ಲಿ ರಾಘುನೇ ನನ್ನ ಗಂಡ ಅಂತ, ಜೊತೆಗೆ ಹಳೆ ನೆನಪುಗಳು ಪ್ರತಿಯೊಂದು ಕೂಡ ಇಲ್ಲಿ ಝಾನ್ಸಿಗೆ ಗೊತ್ತಾಗುತ್ತೆ. ಅವಳ ತಾಯಿಯನ್ನ ಹುಡ್ಕೋ ಕೆಲಸಕ್ಕೆ ಮುಂದಾಗ್ತಾರೆ. ಕೊನೆಗೂ ಇಲ್ಲಿ ಝಾನ್ಸಿಗೆ ಅವಳ ತಾಯಿ ಕೂಡ ಸಿಗ್ತಾರೆ. ಹೇಗೆ ಈ ಕತೆ ಎಂಡ್ ಆಗುತ್ತೆ ಅನ್ನೋದನ್ನ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.